ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ, ಪಕ್ಷದ ಗೊಂದಲ ಇರಲಿಲ್ಲ. ಬಿಜೆಪಿಗೂ ಅಥವಾ ಜೆಡಿಎಸ್ಗೂ ಅನ್ನೋ ಗೊಂದಲ ಇತ್ತು. ಈಗ ಅಧಿಕೃತವಾಗಿ ಬಿಜೆಪಿ ವರಿಷ್ಠರು ಇದನ್ನು ತೀರ್ಮಾನ ಮಾಡಿ ನಮಗೆ ಬಿಟ್ಟುಕೊಟ್ಟಿದ್ದಾರೆ. ಈಗಾಗಲೇ ಕೂಡ ಬಿಜೆಪಿ ಕಾರ್ಯಕರ್ತರಿಗೆ, ಕಟ್ಟಾಳುಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ನೀವು ಖಂಡಿತವಾಗ್ಲೂ ಇದನ್ನು ಗೆಲ್ಸ್ಕೊಂಬರ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಮಾನ್ಯ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಸರ್ ಕೂಡ ನೆನ್ನೆ ಕರೆದು ನಡ್ಡಾ ಅವರು ಹೇಳಿದ್ದಾರೆ, ಪಕ್ಷದ ನಿಷ್ಠಾವಂತರಾಗಿದ್ದೀರಿ, ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನು ಅಧಿಕೃತವಾಗಿ ಎಲ್ಲಿ ಬೇಕೋ ಅದನ್ನು ಯೂಸ್ ಮಾಡ್ಕೊಂಡು ನಿಮಗೆ ಸೂಕ್ತ ಸ್ಥಾನಮಾನ ಕೊಡಲಿಕ್ಕೆ ಪಕ್ಷ ರೆಡಿ ಇದೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಈಗಾಗಲೇ ಕೂಡ ನನಗೆ ಕಳೆದ ಒಂದು 6-7 ದಿವಸಗಳ ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ, ಮಾಜಿ ಸಂಸದರಾಗಿರ್ತಕ್ಕಂಥ ಮುನ್ಸಾಮಣ್ಣವರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ. ಯಾರೇ ಬಂದರೂ ಕೂಡ ಬಹುಶಃ ನಿಮಗೆ ಬಂದರೆ ನಾನು ಮನಸ್ಫೂರ್ತಿ ಕೆಲಸ ಮಾಡ್ತೀನಿ, ನನಗೆ ಬಂದರೆ ನೀವು ಮನಸ್ಫೂರ್ತಿ ಕೆಲಸ ಮಾಡಬೇಕು, ನಾವಿಬ್ಬರು ಅನ್ಯೋನ್ಯವಾಗಿರಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ. ಸೊ ಅದರಿಂದ ಮುನ್ಸಾಮಣ್ಣರು ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮಗೆ ಇದೆ. ಅಂದರೆ ಗೆಲ್ಸ್ಕೊಂಬರ್ತಾರೆ ಅವರು.